ನಮಸ್ಕಾರ ಸ್ನೇಹಿತರೆ, ಇಲ್ಲೊಬ್ಬ ವ್ಯಕ್ತಿ ಇದ್ದಾರೆ. ಅವರು ತಾನು ಪ್ರಚಾರದಲ್ಲಿ ಇರಬೇಕು ಅನ್ನೋ ಒಂದು ತೆವಲಿಗೋಸ್ಕರ ಹೇಗಾದ್ರೂ ಮಾಡಿ ತಾನು ಸದಾ ಸುದ್ದಿಯಲ್ಲಿರಬೇಕು ಅನ್ನೋದನ್ನೇ ಅಜೆಂಡಾ ಮಾಡ್ಕೊಂಡಿರೋ ಈತ ಸದಾ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಾನೆ ಇರ್ತಾರೆ. ಆತ ಬೇರೆ ಯಾರೂ ಅಲ್ಲ, ಮಾಜಿ ರಾಜ್ಯಸಭಾ ಸದಸ್ಯ ಬಿಜೆಪಿಯ ಸುಬ್ರಹ್ಮಣ್ಯ ಸ್ವಾಮಿ. ಯಾವಾಗ ಈತನನ್ನು ಬಿಜೆಪಿ ಮೂಲೆ ಗುಂಪಾಗಿಸ್ತೋ ಅವಾಗಿಂದ ಅಂಡು ಸುಟ್ಟ ಬೆಕ್ಕಂತಾಗಿರೋ ಸುಬ್ರಹ್ಮಣ್ಯಂ ಸ್ವಾಮಿ ಬಿಜೆಪಿ ವಿರುದ್ಧ, ಮೋದಿ ವಿರುದ್ಧ ಸದಾ ಕಿಡಿ ಕಾರ್ತಾನೇ ಬಂದಿದ್ದಾರೆ. ಅದಕ್ಕೀಗ ಹೊಸ ಸೇರ್ಪಡೆ ಅನ್ನಂಗೆ ಮತ್ತೊಂದು ವಿವಾದ ಸೃಷ್ಟಿ ಮಾಡಿದ್ದಾರೆ. ಅದರ ಬಗ್ಗೆ ವಿಸ್ತಾರವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕತಾರ್ ದೇಶ ನಮ್ಮ ದೇಶದ 8 ಜನ ಮಾಜಿ ಸೈನಿಕರನ್ನು ಬಂಧಿಸಿ ಅಲ್ಲಿಯ ಕೋರ್ಟ್ ಅವರಿಗೆ ಮರಣದಂಡನೆಯನ್ನು ವಿಧಿಸಿತ್ತು. ಈಗ ಅವರ ಬಿಡುಗಡೆಯಾಗಿದೆ. ಅದರಲ್ಲಿ 7 ಜನ ಭಾರತಕ್ಕೆ ಬಂದಿದ್ದಾರೆ. ಈ ಸಂದರ್ಭನ ಉಲ್ಲೇಖ ಮಾಡಿರೋ ಸುಬ್ರಹ್ಮಣ್ಯಂ ಸ್ವಾಮಿ ಈ 7 ಜನರ ಬಿಡುಗಡೆಗೆ ಕಾರಣ ಶಾರುಖ್ ಖಾನ್ ಅಂತ ಹೇಳಿ ಮೋದಿ ಅವರ ಕಾಲೆಳೆಯಲು ಪ್ರಯತ್ನ ಮಾಡಿದ್ದಾರೆ. ಆ ಟ್ವೀಟ್ ಅಲ್ಲಿ ಏನ್ ಹೇಳ್ತಾರಪ್ಪ ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ, ಹೆಂಗಾದ್ರೂ ಮಾಡಿ ಭಾರತೀಯ ಯೋಧರನ್ನು ಬಿಡುಗಡೆ ಮಾಡಿಸ್ಕೊಂಡು ಬರೋದಕ್ಕೆ ನೀವೇ ಮಧ್ಯಸ್ಥಿಕೆ ವಹಿಸಿ ಅಂತೇಳಿ ನರೇಂದ್ರ ಮೋದಿ ಅವರು ಶಾರುಖ್ ಖಾನ್ಗೆ ಮನವಿ ಮಾಡ್ಕೊಂಡ್ರಂತೆ. ಇದನ್ನ ಹೇಳ್ತಾ ಇರೋದು ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿಯ ಮಾತನ್ನೇ ನಂಬಿದಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕೋಕೆ ಶುರು ಮಾಡಿದ್ರು, ಶಾರುಖ್ ಖಾನ್ ರಿಂದಾನೇ ಕತಾರ್ನಿಂದ ಭಾರತೀಯ ಸಿಬ್ಬಂದಿ ಬಿಡುಗಡೆಯಾಗಿ ಬಂದಿದ್ದಾರೆ ಅಂತ. ಆಗ ಕೆಲವಷ್ಟು ಜನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ಸರಿಯಪ್ಪ, ಶಾರುಖ್ ಖಾನ್ ಏನೋ ಬಿಡುಗಡೆ ಮಾಡಿಸ್ಕೊಟ್ರು 8 ಜನನ, ಇದೇ ರೀತಿ ಪಾಕ್ ಆಕ್ಯುಪೈಡ್ ಕಾಶ್ಮೀರನು ಬಿಡಿಸ್ಕೊಡೋಕೆ ಕೇಳ್ಬಿಡಿ. ಈಗ ಇದು ಮಿತಿ ಮೀರಿದ್ದನ್ನು ಕಂಡ ಶಾರುಖ್ ಖಾನ್ ಅವರ ಆಫೀಸಿಂದ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟರು. ಅವರ ಮ್ಯಾನೇಜರ್ ಪೂಜಾ ಅವರು ಒಂದು ಡೀಟೇಲ್ ಆದ ಸ್ಟೇಟ್ಮೆಂಟ್ ಕೊಟ್ಟು, ಕತಾರ್ನಿಂದ ಬಿಡುಗಡೆಯಾದ ಭಾರತದ ಮಾಜಿ ಯೋಧರಿಗೂ ಶಾರುಖ್ ಖಾನ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ಸ್ಟೇಟ್ಮೆಂಟ್ನ ಕೊಟ್ಟು ತಿಪ್ಪೆ ಸಾರಿಸುವ ಕೆಲಸ ಮಾಡಿದ್ರು. ಆಗ ಬಯಲಾಯ್ತು ನೋಡ್ರಿ ಮುಖವಾಡ. 2 ವರ್ಷಗಳ ಹಿಂದೆ ಇಸ್ರೇಲ್ ಪರ ಬೇಹುಗಾರಿಕೆ ನಡೆಸಿದ ಆರೋಪಕ್ಕಾಗಿ ಬಂಧನಕ್ಕೊಳಗಾಗಿದ್ದ ಭಾರತೀಯ ನೌಕಾಪಡೆಯ ಅಧಿಕಾರಿಗಳನ್ನು ಕತಾರ್ 2 ದಿನಗಳ ಹಿಂದೆ ಬಿಡುಗಡೆ ಮಾಡಿತ್ತು. ಈ ಆಪರೇಷನ್ ಅಲ್ಲಿ ಶಾರುಖ್ ಖಾನ್ ಪಾತ್ರ ಇದೆ ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಟ್ವೀಟ್ ಮಾಡಿದ್ರು. 8 ಜನ ಸುಮಾರು 18 ತಿಂಗಳ ಕಾಲ ಜೈಲಿನಲ್ಲೇ ಇದ್ರು. ಅವರ ಪೈಕಿ 7 ಜನ ಈಗ ಇಂಡಿಯಾಕ್ಕೆ ವಾಪಸ್ ಬಂದಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಸಿಕ್ಕ ಅತಿ ದೊಡ್ಡ ಜಯ ಇದು. ಚಾಣಕ್ಯ ಜೈಶಂಕರ್ ಅವರ ವಿದೇಶಿ ನೀತಿ ಮತ್ತು ಮೋದಿ ಅವರ ರಾಜತಾಂತ್ರಿಕ ಪಟ್ಟಿಗೆ ಸಿಕ್ಕ ಜಯ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ಸುಬ್ರಹ್ಮಣ್ಯಂ ಸ್ವಾಮಿ ಮಾಜಿ ರಾಜ್ಯಸಭಾ ಅಧ್ಯಕ್ಷ. ಈತ ಮತ್ತೆ ರಾಜ್ಯಸಭೆಗೆ ಆಯ್ಕೆಯನ್ನು ಬಯಸಿದ್ದ. ಆದರೆ ಮೋದಿಯವರು ಈತನಿಗೆ ಮಣೆ ಹಾಕಲಿಲ್ಲ. ಈತ ಹಿಂದಿನಿಂದನೂ ನಾನು ಈ ದೇಶದ ವಿತ್ತ ಸಚಿವನಾಗಬೇಕು ಅನ್ನೋ ಆಸೆಯನ್ನು ಕಂಡಿದ್ದ. ಆದರೆ ಮೋದಿ ಅದ್ಯಾವುದಕ್ಕೂ ಮಣೆ ಹಾಕಲಿಲ್ಲ. ಆಗಿನಿಂದ ಈತ ಮೋದಿಯನ್ನು ವಿರೋಧಿಸ್ತಾನೆ ಬಂದಿದ್ದಾನೆ. Captain Navjot Singh Gill, captain Saurabh Vasisht, commander Purnendu Tiwari, captain Birendra Kumar Verma, commander Suguna Pal Pakala, commander Amit Nagpal ಮತ್ತು ನಾವಿಕ ರಾಕೇಶ್ ಎಂಬುವರನ್ನು ಕತಾರ್ನಲ್ಲಿ 2022ರಲ್ಲಿ ಆಗಸ್ಟ್ನಲ್ಲಿ ಬಂಧಿಸಲಾಗಿತ್ತು. ಭಾರತದ ನೌಕಾಪಡೆಯಿಂದ ರಿಟೈರ್ಡ್ ಆದಮೇಲೆ ಅವರು ಕತಾರ್ನ ದಹ್ರಾ ಗ್ಲೋಬಲ್ ಎಂಬ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರು. 2023 ಅಕ್ಟೋಬರ್ನಲ್ಲಿ ಕತಾರ್ ನ್ಯಾಯಾಲಯ ಈ ಎಲ್ಲ 8 ಮಂದಿಗೆ ಮರಣದಂಡನೆಯನ್ನು ವಿಧಿಸಿತ್ತು. ಇದು ಭಾರತಕ್ಕೆ ತೀವ್ರ ಆಘಾತವನ್ನು ಉಂಟು ಮಾಡಿತ್ತು. ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಯಾಕೆ ಶಿಕ್ಷೆ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಯಾವುದೇ ಒಂದು ಸ್ಪಷ್ಟೀಕರಣ, ನಿಖರ ಕಾರಣನೂ ಕತಾರ್ ಗೌರ್ಮೆಂಟು ಕೊಟ್ಟಿರಲಿಲ್ಲ. ಭಾರತೀಯ ರಾಜತಾಂತ್ರಿಕ ಹಸ್ತಕ್ಷೇಪದಿಂದಾಗಿ ಕತಾರ್ ನ್ಯಾಯಾಲಯ ಕಳೆದ ಡಿಸೆಂಬರ್ನಲ್ಲಿ ಮರಣದಂಡನೆಯಿಂದ ಶಿಕ್ಷೆ ಪ್ರಮಾಣವನ್ನು ಕಡಿಮೆ ಮಾಡಿತ್ತು. ಈಗ ಬಿಡುಗಡೆ ಮಾಡಿದೆ. ಸುಬ್ರಹ್ಮಣ್ಯಂ ಸ್ವಾಮಿ ಅವರು ತನ್ನ ರಾಜಕೀಯ ತೆವಲಿಗೋಸ್ಕರ ಹುಚ್ಚುಚ್ಚದಾಗಿ ಹೇಳಿಕೆ ಕೊಡುವುದನ್ನ ಇನ್ನಾದರೂ ಬಿಡಬೇಕು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.